ಬಾಡಿಗೆ ಒಂದು ಶೆಡ್ ಅಲ್ಲಿ ಇದ್ದು ಶಾಸಕರಿಂದ ಮೂರು ಲಕ್ಷ ಕೊಡ್ತಾರೆ ನನ್ನಿಂದ ಒಂದು ಲಕ್ಷ ಕೊಡ್ತೀನಿ ಏನು ಇವತ್ತು ನಗವಾರ ಹಾಲು ಉತ್ಪಾದಕರ ಸಹಕಾರ ಸಂಘದ ಒಂದು ಇದಲ್ವಾ ಇದು ವಾರ್ಷಿಕ ಜಿ ಬಿ ಎಂ ಸಿ ಸಭೆಯನ್ನು ಎಲ್ಲ ನಮ್ಮ ರೈತ ಬಾಂಧವರು ಆಗಮಿಸಿದ್ದಾರೆ ಅದೇ ರೀತಿ ನಗವಾರ ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷರಾದ ಎನ್ ಚಂದ್ರಶೇಖರನ್ ಅವರೇ ಅದೇ ರೀತಿ ನಮ್ಮ ಹಿರಿಯರಾದ ನಗವಾರ ರೆಡ್ಡನ್ ಅವರೇ ಮತ್ತು ಪೆದ್ದೂರು ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷರಾದ ತಿಮ್ಮರಾಜ್ ಅವರೇ ಮತ್ತು ಪೆದ್ದೂರು ಮಾಜಿ ಅಧ್ಯಕ್ಷರಾದ ವಾಸು ಅವರೇ ಡಿ ವಿ ಎಸ್ ಡಿ ವಿ ಸಿ ಚಂದ್ರಶೇಖರ್ ಅವರೇ ಎಸ್ ವಿ ಆರ್ ರಾಮಚಂದ್ರ ಅವರೇ ಅದೇ ರೀತಿ ನಮ್ಮ ಉತ್ನೂರು ಅರುಣ್ ಕುಮಾರ್ ಎಲ್ರಿಗೂ ಗೊತ್ತು ಅಲ್ವಾ ಉತ್ನೂರು ಅರುಣ್ ಕುಮಾರ್ ಎಲ್ರಿಗೂ ಗೊತ್ತು ಅತ್ನೂರು ಉತ್ನೂರು ಅರುಣ್ ಕುಮಾರ್ ಅನವರೇ ಮತ್ತು ಎನ್ ಆರ್ ಎಂ ಮಂಜಣ್ಣವ್ರೆ ಮತ್ತು ನಮ್ಮ ಸಿರಾಮ್ ಅವರೇ ಇದು ಅಧಿಕಾರಿಗಳ ನಮ್ಮ ಕೆ ಎಂ ಎಫ್ ಅಧಿಕಾರಿಗಳಾದ ಸಿ ಎಂ ಶ್ರೀರಾಮ್ ಅವರೇ ಅದೇ ರೀತಿ ಗಡ್ಡೂರು ಪಂಚಾಯತಿ ಅಧ್ಯಕ್ಷ ಆದ ರಾಜು ಅವರೇ ನಮ್ಮ ಭಾಷೆ ಅವರೇ ಚೀನಪ್ಪ ಅವರೇ ಮತ್ತು ಎಲ್ಲ ಮುನೇಂದ್ರವ್ರೆ ಮತ್ತು ಎಲ್ಲ ಎಲ್ಲ ಸಂಘದ ಸದಸ್ಯರುಗಳು ಮತ್ತು ಎಲ್ಲ ಹಾಲು ರೈತ ಬಾಂಧವರು ಮತ್ತು ಊರಿನ ಎಲ್ಲ ಹಿರಿಯರು ಮತ್ತು ಮಾಧ್ಯಮಿತ್ರರು ಎಲ್ರಿಗೂ ನಮಸ್ಕರಿಸ್ತಾ ಇವತ್ತು ಈ ಕಾರ್ಯಕ್ರಮಕ್ಕೆ ಎಲ್ಲ ಗಣ್ಯರನ್ನು ಆಗಮಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಟ್ಟಿದ್ದೀರಿ ಅದೇ ರೀತಿ ಇವತ್ತು ನಮ್ಮ ಡೈರಿ ಬಗ್ಗೆ ಒಂದೆರಡು ಎರಡು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ಏನಂದ್ರೆ ನಾ ನಾವು ಒಂದು ಫಸ್ಟ್ ಸ್ಟಾರ್ಟ್ ಮಾಡಿದಾಗ ಬಾಡಿಗೆ ಒಂದು ಶೆಡ್ ಅಲ್ಲಿ ಇದ್ದವು ಆವಾಗ ಡೇರಿಗೆ ಹದಿನೈದು ಕ್ಯಾನ್ ಬರ್ತಾ ಇತ್ತು ಅವಾಗ ಎಲ್ರು ಹಾಲು ಹಾಕುತ್ತಾ ಇದ್ರು ಎಲ್ರೂ ಹಾಕ್ತಾ ಇದ್ರು ಅದಕ್ಕೋಸ್ಕರ ಹದಿನೈದು ಕ್ಯಾನ್ ಬರ್ತಾ ಇತ್ತು ಇವಾಗ ಯಾಕೆ ಕಡಿಮೆ ಆಗಿದೆ ಅಂದ್ರೆ ಸ್ವಲ್ಪ ನಾವು ನಮ್ಮ ಊರು ನಮ್ಮ ಡೇರಿ ಅನ್ನೋದು ಸ್ವಲ್ಪ ನಮ್ಗೆ ಬೇಕಾಗುತ್ತೆ ಅದಕ್ಕೆ ಎಲ್ರು ನಾವು ನಮ್ಮ ಮನೇಲಿ ಒಂದು ಆ ಹಸು ಇಟ್ಕೊಂಡ್ರೆ ನಮ್ಗೂ ಆಗತ್ತೆ ನಮ್ಗೆ ಒಂದು ಊರ್ಗೂ ಆಗತ್ತೆ ನಮ್ಮ ಒಂದು ಡೇರಿಗೂ ಆಗತ್ತೆ ಒಂದು ಎಲ್ರು ಒಂದು ಹಾವು ಇಟ್ಕೊಂಡು ಒಂದು ಒಳ್ಳೇದ ಒಂದು ಕೆಲಸ ಆಗುತ್ತೆ ಅದಕ್ಕೆ ನಾವು ನಮ್ಮ ಡೈರಿ ಅಂದ್ರೆ ಒಂದು ಗುಣಮಟ್ಟದ ಒಂದು ಹಾಲನ್ನು ಗುಣಮಟ್ಟದ ಹಾಲನ್ನು ನಾವು ಕೊಡ್ಬೇಕು ಕೆಲ ಕಡೆ ನೋಡ್ತಾ ಇರ್ತೀವಿ ಏನೇನೋ ಮಿಸ್ ಮಾಡ್ಕೊಂಡ್ ಬರೋದು ಆ ಡೈರಿ ಇಂಪ್ರೂವ್ಮೆಂಟ್ ಆಗಲ್ಲ ಅಂದ್ರೆ ಇದೇ ತರ ಇವತ್ತು ಸಂತೋಷ ಆಗತ್ತೆ ಸುಮಾರು ಹತ್ತು ಲಕ್ಷ ನಮ್ಮ ಡೈರಿದು ಅಮೌಂಟ್ ಇದೆ ಅಂತ ಅದೇ ರೀತಿ ನಾವು ನಮ್ಮ ಡೈರಿಯಲ್ಲಿ ಒಳ್ಳೆ ಒಂದು ಗುಣಮಟ್ಟ ಒಂದು ಡಿಗ್ರಿ ಬರೋ ಅಂತ ಹಾಲು ಹಾಕಿದಾಗ ಇಪ್ಪತ್ತು ಹತ್ತು ಲಕ್ಷ ಅಲ್ಲ ಇಪ್ಪತ್ತೈದು ಲಕ್ಷ ಮೂವತ್ತು ಲಕ್ಷ ಕೂಡ ಬರ್ಬೋದು ಕೆಲ ಕಡೆ ನೋಡಿದ್ರಿ ನೀವು ಕಾರ್ಯನಲ್ಲಿ ನೋಡಿ ಯಾವ ತರ ಇದೆ ಬಿಲ್ಡಿಂಗು ಬೇರೆ ಬೇರೆ ಕಡೆ ನೋಡಿ ಸ್ವಂತ ಬಿಲ್ಡಿಂಗು ಅದು ಒಂದು ಕಂಪ್ಟಿ ಅದು ಅಮೌಂಟ್ ಅಲ್ಲೇ ಆತರ ಕಟ್ಟಿದ್ದಾರೆ ಅದಕ್ಕೆ ಈ ಕಾರ್ಯಕ್ರಮಕ್ಕೆ ನಮ್ಮ ಕಾರ್ಯನಲ್ಲಿ ನಾಗರಾಜನ್ ಅವರು ಬರ್ಬೇಕಾಗಿತ್ತು ಮತ್ತು ನಮ್ಮ ಶಾಸಕರು ಸಮೃದ್ಧಿ ಮುಂಜಾನವರು ಬರಬೇಕಾಗಿತ್ತು ಬೇರೆ ಒಂದು ಕಾರ್ಯಕ್ರಮಗಳಿರೋದ್ರಿಂದ ಬರೋಕ್ಕಾಗಿಲ್ಲ ಹೋಗಿ ನೀವೆಲ್ಲ ಅದನ್ನು ಉಸ್ಕೊಂಡು ಬನ್ನಿ ಅಂತ ಹೇಳಿದ್ರು ಅದೇ ರೀತಿ ಎಲ್ಲರೂ ಬಂದು ಇವತ್ತು ನಮ್ಮ ಅಧ್ಯ ಅಧ್ಯಕ್ಷರ ಮತ್ತು ಸದಸ್ಯರ ಸಮ್ಮುಖದಲ್ಲಿ ಎಲ್ಲ ಇವತ್ತು ಕಾರ್ಯಕ್ರಮವನ್ನ ಯಶಸ್ ಮಾಡ್ತಾ ಇದ್ದಾರೆ ಇವತ್ತು ಕಾಡಿನ ನಾಗರಾಜನ ಬಗ್ಗೆ ಒಂದು ಮಾತಾಡ್ಬೇಕಂದ್ರೆ ಅವರು ಒಂದು ಸದಸ್ಯರಾದ ಮಾಜಿ ಅಧ್ಯಕ್ಷರಾಗಿದ್ರು ಅಧ್ಯ ಅಧ್ಯಕ್ಷರಾಗಿದ್ರು ಮತ್ತು ಸದಸ್ಯರಾಗಿದ್ರು ಆವಾಗ ಕೂಡ ಎಲ್ಲಾ ಡೈರಿಗಳಲ್ಲಿ ಯಾವುದೇ ಒಂದು ನಮ್ಮ ಕೆ ಎಂ ಎಫ್ ಇಂದ ಬರೋ ಸ್ಕೀಮ್ಗಳು ಯಾವ್ದನ್ನ ಇರ್ಲಿ ಅಲ್ಲಿ ಅಲ್ಲಿಗೂ ಡೈರಿ ಡೈರಿಗಂತ ಅಂತ ಅಂತೇಳಿ ಎಲ್ಲಾ ಕೈ ಸವಲತ್ತನ್ನು ಮಾಡಿಕೊಟ್ಟಿದ್ದಾರೆ ಎಲ್ಲಾ ಕಡೆನು ಒಂದು ಬಿಲ್ಡಿಂಗ್ ಆಗ್ಲಿ ಒಂದು ಹೊಸ್ದಾಗಿ ಡೈರಿ ಆಗ್ಲಿ ಎಲ್ಲಾನು ಅವರು ಕೈಯಲ್ಲಾದಷ್ಟು ಸಹ ಮಾಡಿದ್ದಾರೆ ಒಳ್ಳೆ ಕೆಲಸ ಮಾಡ್ತಾ ಇದಾರೆ ಒಳ್ಳೆ ಒಂದು ಒಂದು ಕೆ ಎಂ ಎಫ್ ಅಂದ್ರೆ ನಮ್ಮ ತಾಲೂಕಲ್ಲಿ ಒಂದು ಒಳ್ಳೆ ಕೆಲಸವನ್ನು ಮಾಡಿಕೊಟ್ಟಿದ್ದಾರೆ ಅದೇ ರೀತಿ ಅವ್ರು ಕೂಡ ಒಳ್ಳೆ ಕೆಲಸ ಮಾಡ್ತಾ ಇದಾರೆ ನಮ್ಮ ಶಾಸಕರು ಅದೇ ತರ ನಮ್ಮ ಡೇರಿ ಅಂದ್ರೆ ಇವತ್ತು ಒಂದು ಡೈರಿ ಕಟ್ಬೇಕಂದ್ರೆ ಮೂರು ಲಕ್ಷ ಕೊಡ್ತೀನಿ ಅಂತ ಹೇಳಿದಾರೆ ಒಂದು ಡೈರಿ ಕಟ್ಬೇಕಂದ್ರೆ ಮೂರು ಲಕ್ಷ ಅವರು ನಾನು ಕೊಡ್ತೀನಿ ಅವ್ರು ಸ್ವಂತ ಇದ್ರಲ್ಲಿ ಕೊಡ್ತೀನಿ ಕಟ್ಟಿ ಎಲ್ಲಾ ಊರಲ್ಲಿ ಒಳ್ಳೆ ಡೈರಿ ಇರ್ಬೇಕು ಅಂತ ಇವಾಗ ನಮಗೆ ಒಂದು ಸ್ವಲ್ಪ ಡೈರಿ ಒಂದು ಸೋರ್ತಾ ಇದೆ ಎಲ್ಲ ಸ್ವಲ್ಪ ಇದಾಗಿದೆ ಏನನ್ನ ಆದ್ರೂ ಸಹ ನಮ್ಮ ರೋಡ್ ನಮ್ಮ ಶಾಸಕರಿಂದ ಮೂರ್ ಲಕ್ಷ ಕೊಡ್ತಾರೆ ಇವತ್ತೇನೋ ಇದ್ ಮಾಡ್ಬೇಕಂದ್ರೆ ನನ್ನಿಂದ ಒಂದ್ ಲಕ್ಷ ಕೊಡ್ತೀನಿ ನನ್ನಿಂದ ಒಂದ್ ಲಕ್ಷ ಕೊಡ್ತೀನಿ ನಮ್ಮೂರು ಡೇರಿ ಇದು ನಮ್ಮ ಸ್ವಂತ ಡೇರಿ ಈ ಡೇರಿಗೆ ಎಲ್ಲೋದ್ರೂ ನಾನು ಎಲ್ಲೋದ್ರೂ ನಾನು ನಗವಾರ ಅಂತ ಹೇಳ್ಕೋಬೇಕು ನಗವಾರದಿಂದ ನಾನು ಆಚೆ ಹೋಗೋ ಇದಾಗಿರೋದು ನಾನು ಎಷ್ಟೇ ಎಂತ ಇಂಪ್ರೂವ್ಮೆಂಟ್ ಆಗಲಿ ಎಂತ ಎಷ್ಟೇ ಇದಾಗ್ಲಿ ನಾನು ಇಲ್ಲಿಂದ ರೈತನಾಗಿ ರೈತಿಂದ ಬೆಳೆದು ರೈತಿಂದ ಹೋಗಿರೋದಷ್ಟೇ ಅದಕ್ಕೋಸ್ಕರ ನಮ್ಮ ಶಾಸಕರು ಮೂರು ಲಕ್ಷ ಕೊಡದಂದ್ರೆ ನನ್ನಿಂದ ಒಂದ್ ಲಕ್ಷ ಕೊಡ್ತೀನಿ ನೀವು ಯಾವ್ದನ್ನ ಬಿಲ್ಡಿಂಗ್ ನೀವು ಇದ್ ಮಾಡ್ಕೋಬೇಕು ಅಂದ್ರೂ ನಾವು ನಿಮ್ ಜೊತೆಯಲ್ಲಿ ಇರ್ತೀವಿ ಒಳ್ಳೆ ಒಂದು ಒಂದು ಸಂಘವನ್ನು ಚೆನ್ನಾಗಿ ಬೆಳೆಸ್ಕೊಂಡು ಹೋಗ್ಬೇಕು ಯಾಕಂದ್ರೆ ಇದು ನಾವು ಮಾಡೋ ಯಾವ ಒಂದೇ ಒಂದು ಡೈರಿ ಒಂದು ಇಂಪ್ರೂವ್ಮೆಂಟ್ ಏನಂದ್ರೆ ಒಳ್ಳೆ ಒಂದು ಒಂದು ಪೊಸಿಷನ್ ತಕೊಂಡೋಗ್ಬೇಕು ಡೈರಿ ಅಂದ್ರೆ ಹೆಂಗಂದ್ರೆ ಇವಾಗ ನಮ್ಮ ಒಂದು ಬಸ್ ಬರ್ತಾ ಇರುತ್ತೆ ಆ ಬಸ್ ಅಲ್ಲಿ ಬಂದಾಗ ಪ್ಯಾಸೆಂಜರ್ ಹತ್ತತಾ ಇದ್ರೇನೆ ಅದು ಬಸ್ ಬರೋದು ಪ್ಯಾಸೆಂಜರ್ ನಿಂತಾದ್ರೆ ಬಸ್ ಬರತ್ತಾ ಆ ತರ ಡೈರಿನು ಅಷ್ಟೇ ನಾವೆಲ್ಲರೂ ಸೇರಿ ಹಾಲ್ ಹಾಕ್ತಾ ಇದ್ರೆ ಡೇರಿ ಇಂಪ್ರೂವ್ಮೆಂಟ್ ಆಗ್ತಾ ಇರ್ತದೆ ಒಳ್ಳೆ ಒಂದು ನಮಗೆ ಒಳ್ಳೆ ದುಡ್ಡು ಬಂದಾಗ ಗೋರ್ಮೆಂಟ್ ಇಂದ ಐದ್ ರೂಪಾಯಿ ಕೊಡ್ತೀವಿ ಅಂತ ಹೇಳಿದಾರಲ್ಲ ಸರ್ಕಾರದಿಂದ ಇವತ್ ನಮ್ಮ ಡೇರಿ ಒಂದ್ ರೂಪಾಯಿ ಒಂದ್ ಲೀಟರ್ ಕೊಡ್ಬೋದು ಬೇಕಾದ್ರೆ ಎಷ್ಟೋ ಒಂದ್ ಲೀಟರ್ ಒಂದ್ ರೂಪಾಯಿ ನಾವು ಕೊಡ್ಬೋದು ನಮ್ ದುಡ್ಡು ಇದ್ರೆ ಎಲ್ಲಾದಕ್ಕೂ ಕೊಡ್ಬೋದು ಹಸುಗಳಿಗೆ ಒಂದು ಲೋನ್ ಅಂತ ಕೊಡ್ಬೋದು ಯಾವುದೇ ಒಂದು ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ಇದು ಕೊಡ್ಬೋದು ಎಲ್ಲಾ ನಮ್ಮ ಡೇರಿಯಲ್ಲೇ ಸಮಾಜ ಸೇವೆ ಅಂದ್ರೆ ಇಲ್ಲೂ ಕೂಡ ಮಾಡ್ಬೋದು ನಮ್ಮದಲ್ಲರೋ ನಮ್ಮೂರ್ಗೆ ಇದ್ ಮಾಡ್ಬೋದು ಅದಕ್ಕೆ ಒಳ್ಳೆ ಒಂದು ಗುಣಮಟ್ಟ ಒಂದು ಹಾಲು ಕೊಟ್ಟು ಎಲ್ಲರೂ ನಾವು ಸಹಕಾರ ಮಾಡಿದ್ರೆ ಡೈರಿ ಇನ್ ಸ್ವಲ್ಪ ಇನ್ ಸ್ವಲ್ಪ ಇಂಪ್ರೂವ್ಮೆಂಟ್ ಆದ್ರೆ ಇವತ್ತು ಹತ್ತು ಲಕ್ಷ ಆದಂದ್ರೆ ನೆಕ್ಸ್ಟ್ ವರ್ಷ ಒಂದು ಇಪ್ಪತ್ತೈದು ಲಕ್ಷ ಮೂವತ್ತು ಲಕ್ಷ ಕೂಡ ನಾವು ಬ್ಯಾಲೆನ್ಸ್ ಮಾಡ್ಬೋದು ಅಷ್ಟು ನಾವು ಇಂಪ್ರೂವ್ಮೆಂಟ್ ಮಾಡಬೇಕು ಎಲ್ಲದಕ್ಕೂ ನಾನು ಇವತ್ತು ಒಂದು ಹೇಳ್ತಾ ಇದ್ದೀನಿ ಯಾವುದೇ ಒಂದು ನೀವು ಹಸು ಬೇಕಾದ್ರೆ ನಾನು ಹಸು ಕೊಡಿಸ್ತೀನಿ ನಾನು ಎಷ್ಟು ಅಮೌಂಟ್ ಆಗಿದ್ದೆ ಅಷ್ಟು ಅಮೌಂಟ್ ನಾನು ಕೊಡಿ ನಿಮ್ಗೆ ನಿಮ್ಗೆ ನಾನು ಸತ್ತಿಗೆ ಅವ್ರಿಗೆಲ್ಲ ತೆಗೆದುಕೊಟ್ಟಿದ್ದೆ ಆ ಬಜಾರ್ ಸತ್ತಿಗೆಲ್ಲ ನಾನು ಎಷ್ಟು ಕೊಟ್ಟು ನಾನು ಎಷ್ಟು ಕೊಟ್ಟಿದ್ನೋ ಐವತ್ ಸಾವಿರ ಕೊಟ್ಟಿದ್ದೆ ಐವತ್ ಸಾವಿರ ನಾನು ರಿಟರ್ನ್ ಕೊಡು ನಿನ್ಗೆ ಒಂದು ವರ್ಷವರೆಗೂ ಟೈಮ್ ಅಂತ ಹೇಳಿದೀನಿ ಒಂದು ವರ್ಷವರೆಗೂ ನೀನು ಹಾಲು ಹಾಕ್ ಡೈರಿಯಲ್ಲಿ ಹಾಕಿ ನನ್ನ ಅಮೌಂಟ್ ನಾನು ರಿಟರ್ನ್ ಕೊಡು ಅಂತ ಹೇಳಿದೀನಿ ಅದೇ ತರ ಯಾರನ್ನ ಮಾಡಂಗಿದ್ರು ನಾನು ತೆಗೆದು ಹಸು ತೆಗೆದುಕೊಡ್ತೀನಿ ಯಾಕಂದ್ರೆ ನಮ್ಮ ಸ್ವಂತೂರು ನಮ್ಮೂರಲ್ಲಿ ಇಂಪ್ರೂವ್ಮೆಂಟ್ ಆಗ್ಬೇಕು ನಾವು ನಮ್ಮ ರೈತರು ಇಂಪ್ರೂವ್ಮೆಂಟ್ ಆಗ್ಬೇಕು ಎಲ್ಲರೂ ನಿಮ್ಮ ಮುಂದೆ ನಾನು ನಿಮ್ ಮುಂದೆ ನಾನು ಇರೋನು ಅದಕ್ಕೋಸ್ಕರ ಈ ತ ಈ ತರ ಕೂಡ ಮಾಡೋಣ ಇಂಪ್ರೂವ್ಮೆಂಟ್ ಮಾಡೋಣ ಡೇರಿನಾ ಒಳ್ಳೆ ಒಂದು ಪೊಸಿಷನ್ ತಗೊಂಡೋಗೋಣ ಈ ತರ ಮಾಡಿದ್ರೆ ನಮ್ಗೆ ಡೈರಿನು ಒಳ್ಳೆ ಹೆಸರು ಬರುತ್ತೆ ನಮ್ಮ ಕೆ ಎಂ ಎಫ್ ಅಲ್ಲಿ ಒಳ್ಳೆ ಒಂದು ಕ್ವಾಲಿಟಿ ಅಂತ ಇರತ್ತೆ ಇವತ್ತೊಂದು ಹೇಳ್ತೀನಿ ನೋಡಿ ತಿರುಮಲ ಅಲ್ಲಿ ಲಡ್ಡುಗೆ ಏನಾಯ್ತು ಹೇಳು ಲಡ್ಡು ಕೆ ಎಂ ಎಫ್ ನಂದಿನಿ ಹಾಲು ಹೋಗ್ತಾ ಇದು ತುಪ್ಪ ಹೋಗ್ತಾ ಇತ್ತು ಅವಾಗ ಹೆಂಗಿರ್ತಾ ಹೇಳೋ ನಾವು ಅವಾಗ ತಿರುಮಲಗ್ ಹೋದಾಗ ಒಂದು ಲಾಡು ತಕೊಂಬ ಒಂದೋ ಎರಡು ಕೊಡ್ತಾ ಇದ್ರು ಆ ಲಾಡು ಎತ್ಕೊಂಡು ಹೋಗಿ ಎಲ್ಲಗ ಕೊಡ್ತಾ ಇದ್ವು ಯಾರನ್ನ ಹೋಗ್ ಬಂದಿದ್ರೆ ಆ ಸ್ಮೆಲ್ ಹಂಗಿರ್ತ ಈ ಒಂದು ಕ್ವಾಲಿಟಿ ಹಂಗಿರ್ತಾ ಇತ್ತು ಬಸ್ಸಲ್ಲಿ ಬರ್ತಾ ಇದ್ರೆ ಬಸ್ಸಲ್ಲಿ ತಿರುಮಲ ಲಡ್ಡು ಇದ್ರೆ ತರ ಇರ್ತಾ ಇತ್ತು ಅಲ್ವಾ ಇವಾಗ ನೂರು ಲಡ್ಡು ಮನೆಯಲ್ಲಿ ಮನೇಲಿ ಮೆಟ್ಕೊಂಡನು ಅದೇನು ಗೊತ್ತಾಗ್ತಲ್ಲ ಆ ಕ್ವಾಲಿಟಿ ಇಲ್ಲ ನಮ್ಮ ಕೆಎಮೆಪ್ ನಂದಿನಿ ಹಾಲನ್ನು ನಿಲ್ಸ್ಬಿಟ್ಟು ಬೇರೆ ರಾಜ್ಯಗಳಿಂದ ಒಂದು ಇದು ಹಸುಗಳ ಕೊಬ್ಬು ಅದು ಪ್ರಾಣಿಗಳ ಕೊಬ್ಬು ಎಲ್ಲ ಹಾಕಿ ಅದನ್ನ ಮಿಕ್ಸ್ ಮಾಡಿ ಇಲ್ಲಿ ಐನೂರು ಆರ್ನೂರು ರೂಪಾಯಿ ಒಂದು ಕಿಲೋ ಆದ್ರೆ ಅಲ್ಲಿ ಮುನ್ನೂರು ಮುನ್ನೂರೈವತ್ತು ಸಿಕ್ಕತ್ತಲ್ವಾ ಅದಕ್ಕೋಸ್ಕರ ಅದನ್ನ ತರಿಸಿ ಅದನ್ನ ಮಾಡಿದಕ್ಕೆ ಕ್ವಾಲಿಟಿ ಇಲ್ದಿರಾಗೋಯ್ತು ಆಗೋಯ್ತು ಎಷ್ಟು ನಾವು ದೇವಸ್ಥಾನನ ನಂಬಿಕೊಂಡು ಆ ದೇವರನ್ನ ಎಷ್ಟು ದರ್ಶನ ಮಾಡ್ಕೊಂಡು ಎಷ್ಟು ಮಾಡ್ಕೊಂತ ಇತ್ತು ತರ ಇವತ್ತು ನಮ್ಮ ಕೆ ಎಂ ಎಫ್ ತುಂಬಾ ತುಪ್ಪಕ್ಕೆ ಅಷ್ಟು ಡಿಮ್ಯಾಂಡ್ ಆಗಿದೆ ಎಲ್ಲಾ ರಾಜ್ಯಗಳಿಗೂ ನಮ್ಮ ಕೆ ಎಂ ಎಫ್ ತುಪ್ಪನೇ ಬೇಕು ಅಂತ ಇವಾಗ ಡಿಮ್ಯಾಂಡ್ ಆಗಿದೆ ಇನ್ನ ಬರೋ ದಿನಗಳಲ್ಲಿ ಹಾಲಿನ ರೇಟ್ ಜಾಸ್ತಿ ಆಗುತ್ತೆ ಯಾವ ತುಪ್ಪ ಜಾಸ್ತಿ ಆಗುತ್ತೋ ಡಿಮ್ಯಾಂಡ್ ಆಗುತ್ತೋ ಇನ್ನ ರೇಟ್ ಜಾಸ್ತಿ ಆಗುತ್ತೆ ಅದೇ ಆ ತರ ಇವಾಗ ಕ್ವಾಲಿಟಿ ನಮ್ಮ ಕೆ ಎಂ ಎಫ್ ಅಲ್ಲಿ ಇದೆ ಅದೇ ಕ್ವಾಲಿಟಿ ನಾವು ನಾವು ಬೆಳೆಸ್ಕೋಬೇಕು ಅದೇ ರೀತಿ ನಮ್ಮ ರೈತರು ಕೂಡ ಅಷ್ಟೇ ಒಂದು ಯಾವುದೇ ಒಂದು ನಮ್ಮ ಡೇರಿಯಲ್ಲಿ ಒಂದು ನಮ್ಮ ಕ್ವಾಲಿಟಿಯನ್ನು ಮೈಂಟೆನೆನ್ಸ್ ಮಾಡಿದ್ರೆ ನಾವು ಒಳ್ಳೆ ಒಂದು ಇದಾಗುತ್ತೆ ಅದಕ್ಕೋಸ್ಕರ ನೀವೆಲ್ಲರೂ ಸೇರಿ ನಮ್ಮ ಡೈರಿಯನ್ನು ಇಂಪ್ರೂವ್ಮೆಂಟ್ ಮಾಡಬೇಕು ನಮ್ಮ ಡೈರಿ ಅಂದ್ರೆ ನಮ್ಮ ದೇವಸ್ಥಾನ ಇದ್ದಂಗೆ ನಮ್ಮ ಊರಲ್ಲಿ ಎಷ್ಟು ದೇವಸ್ಥಾನ ಇದ್ರೆ ಆ ದೇವಸ್ಥಾನ ಇದ್ದಂಗೆ ನಮ್ಮ ಡೇರಿ ಯಾಕಂದ್ರೆ ಅಲ್ಲಿ ಎಷ್ಟು ನಾವು ನೀಟಾಗಿ ನೋಡ್ಕೊಂತೀವಿ ದೇವಸ್ಥಾನ ಅಂದ್ರೆ ಆ ಥರ ಡೈರಿನ ನೋಡ್ಕೋಬೇಕು ಬೇರೆ ಯಾವುದು ನಮ್ಮ ಲೋಕಲ್ ಬೇರೆ ಯಾವುದೋ ಯಾವುದು ಡೈರಿ ನಮ್ಮ ಊರಲ್ಲಿ ಇಲ್ಲ ಯಾವುದನ್ನು ಅಲವ್ ಮಾಡಿಲ್ಸುತ್ತಿಲ್ಲ ನಮ್ಮ ಡೇರಿ ಒಂದು ನಮ್ಮ ಕೆ ಎಂ ಎಫ್ ಡಾರಿನ ಡೈರಿನ ಇಟ್ಕೊಂಡಿದೀವಿ ಆ ಡೈರಿಗನ್ನ ನಾವೆಲ್ಲರೂ ಸಹಕಾರ ಮಾಡಿ ಒಂದ್ ಇಂಪ್ರೂವ್ಮೆಂಟ್ ಮಾಡಿ ಒಳ್ಳೆ ಕೆಲಸ ಆಗತ್ತೆ ಈ ತರ ಮಾಡ್ಬೇಕು ನಮ್ಗೆ ಇದ್ರಲ್ಲಿ ನಾವ್ ಯಾವ್ದೇ ರಾಜಕೀಯ ಬೇಡ ಯಾವ್ದು ಒಂದ್ ತರ ಇದ್ ಬೇಡ ಎಲ್ರೂ ಒಂದೇ ನಾವು ಎಲ್ರು ಒಂದೇ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದೆ ನಾನು ರೆಡಿ ಮಾಡ್ಕೊಳ್ಳೋಣ ಯಾವ್ದನ್ನ ಇದ್ರೆ ನಮ್ ಕಮಿಟಿಯಲ್ಲಿ ಇರುತ್ತೆ ನೀವು ಕಮಿಟಿಯಲ್ಲಿ ಕೂತ್ಕೊಂಡು ಮಾತಾಡ್ಕೊಂಡು ಇದ್ ಮಾಡ್ಕೊಳ್ರಿ ಡೈರಿ ಅಂದ್ರೆ ಎಲ್ಲಾ ಎಲ್ಲಾ ಒಂದೇ ಒಂದೇ ಪಕ್ಷ ನಮ್ಗೆ ರೈತರ ಪಕ್ಷ ರೈತರ ಡೈರಿ ಅಲ್ವಾ ಯಾವ್ದೋ ಪಾರ್ಟಿ ಇರಲ್ಲ ಯಾವ್ದು ಇರಲ್ಲ ಇವಾಗ ನಾವೆಲ್ಲರೂ ಸೇರಿದ್ದೀವಿ ಎಲ್ಲಾ ಪಾರ್ಟಿಯವರು ಸೇರ್ತೀವಿ ಇದು ಎಲ್ಲಾ ಪಾರ್ಟಿಯವರು ಸೇರಿದ್ರು ಒಂಥರ ಇವತ್ತು ಇಲ್ಲಿ ಇನ್ನೊಂದು ಮಾತ ಕೇಳಕ್ ಕೇಳ್ತೀನಿ ನಿಮ್ಗೆ ನಾವ್ ಯಾರು ನೀವು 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 ಓಟ್ ನಾವು ಹುಟ್ಟಿಲ್ಲ ಅಲ್ವಾ ನೀವು ಓಟ್ ಹೋಗ್ ನಾವು ಹುಟ್ಟಿಲ್ಲ ಇವತ್ತು ಯಾರು ಇಲ್ಲಿ ಲೀಡ್ರಿಲ್ಲ ನೀವೇ ಎಲ್ರು ಲೀಡ್ರು ನೀವೇ ಎಲ್ರು ಲೀಡ್ರ್ ಇವು ನೀವೇ ನೀವು ಇದ್ರೆ ಲೀಡ್ರು ನಾವೆಲ್ಲ ಇರುವವ್ರ ಮುಂದೆ ಹೋಗೋದು ಮಾತಾಡಕ್ಕೆ ಅದಕ್ಕೋಸ್ಕರ ನಮ್ಗೆ ಯಾರು ಲೀಡ್ರಿಲ್ಲ ಎಲ್ರು ನೀವೇ ಲೀಡ್ರು ನಮ್ಮ ರೈತ ಬಾಂಧವರು ನಮ್ಮ ಈ ಊರಿನ ದೊಡ್ಡ ಹೆಸರು ಎಲ್ರು ನಾವೇ ನೀವು ಲೀಡ್ರ್ ಎಲ್ಲೋದ್ರು ನಿಮ್ಮ ಒಂದು ಆಶೀರ್ವಾದನೆ ನಾವ್ ಏನ್ ಮಾಡಕ್ ಆಗೋದು ನಿಮ್ಮ ಆಶೀರ್ವಾದ ನಾವ್ ಎಲ್ಲನೂ ಮಾಡಕ್ ಹೋಗೋದು ನೀವೇ ಎಲ್ರು ಅದಕ್ಕೋಸ್ಕರ ಈ ಡೇರಿಗೆ ಒಂದು ಅವಕಾಶ ಮಾಡ್ಕೊಡಿ ಒಳ್ಳೆ ಹೆಸರು ತನ್ರಿ ನಗವಾರ ಅಂದ್ರೆ ಒಳ್ಳೆ ಒಂದು ಹೆಸರು ಇರ್ಲಿ ಎಲ್ಲ ನಮ್ಮ ಇದಕ್ಕೆ ನಮ್ಮ ನಾಗರಾಜನ್ ಅವರ ಸಮ್ಮುಖದಲ್ಲಿ ಕೂಡ ಒಂದು ಒಳ್ಳೆ ಇದ್ ಮಾಡೋಣ ನಮ್ಮ ಶಾಸಕರು ನಮ್ಮ ಜೊತೇಲಿ ಇರ್ತಾರೆ ಸಮೃದ್ಧಿ ಮಂಜನ್ನವ್ರು ಅವ್ರನ್ನೂ ಜೊತೆಯಲ್ಲಿ ಇಟ್ಕೊಂಡು ನಮ್ಮ ಡೇರಿಗೆ ಏನಾಗಲಿ ನಮ್ಮ ಊರಿಗೆ ಏನಾಗಲಿ ಆಗಲಿ ಯಾವುದೇ ಒಂದು ಒಂದು ಬೇಕಾದ್ರೆ ನಾವು ಕೆಲಸಗಳನ್ನ ಮಾಡಿಸ್ಕೊಳ್ಳೋಣ ಎಲ್ಲರೂ ಒಂದು ಚೆನ್ನಾಗಿರೋಣ ಡೇರಿನ ಇಂಪ್ರೂವ್ಮೆಂಟ್ ಅಂತ ಹೇಳಿ ಈ ನಾಲ್ಕು ಮಾತನ್ನ ಅವಕಾಶ ಕೊಟ್ಟರೆ ಎಲ್ರಿಗೂ ನಮಸ್ಕರಿಸ್ತಾ ಜೈ ಹಿಂದ್ ಜೈ ಹಿಂದ್